ನಮ್ಮ ಮಕ್ಕಳು ತರಕಾರಿನೇ ತಿನ್ನಲ್ಲ ಅನ್ನೋರು ಒಂದು ಸತಿ ಈ ಥರ ತರಕಾರಿ ಪಡ್ಡು ಮಾಡಿಕೊಡಿ, ಮಕ್ಕಳು ಬಹಳ ಇಷ್ಟಪಟ್ಟು ಚೆನ್ನಾಗಿ ತಿಂತಾರೆ. ಎಲ್ಲರಿಗೂ ನಮಸ್ಕಾರ, Lathapakashala ಗೆ ಸ್ವಾಗತ. ಈ ಪಡ್ಡು ಜೊತೆಗೆ ನಾನು ಒಂದೆಲ್ಗ ಚಟ್ನಿನ ಮಾಡಿದ್ದೆ. ಒಂದೆಲ್ಗ ಮಕ್ಕಳ ಬ್ರೈನ್ ಡೆವಲಪ್ಮೆಂಟಿಗೆ, ಮೆಮೊರಿ ಪವರ್ಗೆ ತುಂಬ ಹೆಲ್ಪ್ ಆಗುತ್ತೆ. ಆದರೆ ಮಕ್ಕಳು ಹಾಗೆ ಒಂದೆಲ್ಗನ ತಿನ್ನಲ್ಲ, ಅದಕ್ಕೆ ಅದರ ಚಟ್ನಿನ ಮಾಡ್ತಾಯಿದ್ದೀನಿ. ನಾನು ಜಾರಿಗೆ ಕಾಯಿ, ಉಪ್ಪು, ಸ್ವಲ್ಪ ಕಡಲೆ, ಒಂದು ಎರಡು ಹಸಿರು ಮೆಣಸಿನ್ಕಾಯಿ, ಕಡಲೆ ಬೀಜ ಹಾಕಿ, ಹಾಗೆ ಒಂದು ಹಿಡಿ ಚೆನ್ನಾಗಿ ತೊಳ್ಕೊಂಡಿರೋ ಒಂದೆಲ್ಗ ಸೊಪ್ಪನ್ನ ಹಾಕಿ ಚೆನ್ನಾಗಿ ರುಬ್ಕೊತಾ ಇದ್ದೀನಿ. ಮೊದಲು ನಾನು ನೀರು ಹಾಕಲ್ಲ, ಹಾಗೆ ತರ್ತರಿ ರುಬ್ಬಿ ನಂತರ ಒಂದೆಲ್ಗ ಸೊಪ್ಪು ಹಾಕಿದ್ಮೇಲೆ ನೀರು ಹಾಕಿ ಚಟ್ನಿನ ರುಬ್ಕೊತಾ ಇದ್ದೀನಿ. ಇವಾಗ ನಾನು ಪಡ್ಡು ಮಾಡೋದಕ್ಕೆ ಸಬ್ಸಿಗೆ ಸೊಪ್ಪು ಮತ್ತು ಕ್ಯಾರೆಟ್ನ, ಸಬ್ಸಿಗೆ ಸೊಪ್ಪು ಸಣ್ಣಗೆ ಹೆಚ್ಕೊಂಡಿದ್ದೀನಿ, ಕ್ಯಾರೆಟ್ನ ತುರ್ಕೊಂಡಿದ್ದೀನಿ. ಒಂದು ಸ್ಪೂನ್ ಎಣ್ಣೆಗೆ ಕ್ಯಾರೆಟು ಮತ್ತು ಸಬ್ಸಿಗೆ ಸೊಪ್ಪು, ಸ್ವಲ್ಪ ಉಪ್ಪನ್ನು ಹಾಕಿ ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಬಾಡಿಸ್ಕೊತೀನಿ. ಇದರಾದ ನಂತರ ನಾನು ಹಿಟ್ಟಿಗೆ, ಪಡ್ಡು ಹಿಟ್ಟಿಗೆ ಇದನ್ನು ಹ ಸೇರಿಸ್ಬಿಟ್ಟು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಪಡ್ಡು ಹಿಟ್ಟಿನ ಹದಕ್ಕೆ ನಾನು ಇದನ್ನು ಸ್ವಲ್ಪ ನೀರು ಸೇರಿಸಿ, ಗಟ್ಟಿ ತೀರಾ ಗಟ್ಟಿ ಮಾಡ್ಕೋಬೇಡಿ. ಪಡ್ಡು ಹಿಟ್ಟಿನ ಹದಕ್ಕೆ ಇದಕ್ಕೆ ತರಕಾರಿನ ಸೇರಿಸಿದ್ರೆ ಸಾಕು. ನಂತರ ಪಡ್ಡು ಹಂಚಿಟ್ಬಿಟ್ಟು ಚೆನ್ನಾಗಿ ಎಣ್ಣೆ ಹಾಕಿ ಮೊದಲು ಸುತ್ತ ಹಾಕ್ಬಿಟ್ಟು ನಂತರ ಮಧ್ಯದನ್ನು ಹಾಕಿ ಒಂದೆರಡು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಮುಚ್ಚಿ ಬೇಯಿಸಿ. ಈಗ ಬೆಂದಿರೋದು ಮೇಲೆ ಗೊತ್ತಾಗುತ್ತೆ, ಹಿಟ್ಟು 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 ಕಾಣ್ತಿಲ್ಲ ಅಂದರೆ ಬೆಂದಿದೆ ಅಂತ. ಅಂಥವನ್ನ ಮಾತ್ರ ನೋಡಿ ಫಸ್ಟ್ ನಾನು ತಿರುಗ್ತಾ ಇದ್ದೀನಿ. ಆ ಮಧ್ಯದ್ರಲ್ಲಿ ಹಿಟ್ಟು ಸ್ವಲ್ಪ ಕಾಣ್ತಾ ಇದೆ, ಅದು ಇನ್ನೂ ಬೆಂದಿಲ್ಲ, ಅದು ಇನ್ನೂ ಸ್ವಲ್ಪ ಹೊತ್ತು ಬೇಯಬೇಕು. ಈಗ ಬೆಂದಾಗಿರೋ ಅಂಥರನೇ ಈ ಥರ ಗೋಲ್ಡನ್ ಬ್ರೌನ್ ಕಲರ್ ಬಂದಾಗ ತಿರುಗಿಬಿಟ್ಟು ಎರಡು ಸೈಡ್ ಬೇಯಿಸ್ಕೊಂಡ್ರೆ ಪಡ್ಡು ರೆಡಿ ಆಗುತ್ತೆ.